Hi, hello, ನಮಸ್ತೆ, welcome back to Ananya inspiring YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೆಲ್ಲರ ಮುಂದೆ ಬಂದಿದ್ದೀನಿ. ಏನು ಹೊಸ ವಿಡಿಯೋ ಅಂತ ಹೇಳ್ತೀನಿ. ಅದಕ್ಕೂ ಮುನ್ನ ಇನ್ನೂ ಯಾರ್ಯಾರು ನಮ್ಮ ಚಾನೆಲ್ನ Subscribe ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಕೆಳಗಡೆ ಹೋಗಿ Subscribe ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಹಿಟ್ ಮಾಡಿ, ಸೊ that ನಾವು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಶನ್ ಬಂದುಬಿಡುತ್ತೆ. ಸೊ ಈ ವಿಡಿಯೋ ಬಂದು ಒಂದು ಸ್ವಲ್ಪ ಯುನೀಕ್, ನನ್ನ ಚಾನಲಲ್ಲಿ ಯುನೀಕ್ ಅಂತ ಹೇಳ್ಬೋದು. ಯುನೀಕ್ ಅಂದರೆ ಲೈಕ್ ನಾನು ಮಾಡೇ ಇಲ್ಲ ಈ ಥರ ವಿಡಿಯೋನ. ಸೊ ನನಗೆ ಇದು ಆ್ಯಕ್ಚುಲಿ ಡಿ ಎಮ್ಸಲ್ಲಿ ಬರ್ತಾಯಿತ್ತು, ಈ ವಿಡಿಯೋ ಪರ್ಟಿಕ್ಯುಲರ್ ವಿಡಿಯೋದು ರಿಕ್ವೆಸ್ಟ್ ಬರ್ತಾಯಿತ್ತು. So why not why not ಅಂತ ಅಂದ್ಬಿಟ್ಟು ಟುಡೇ ನಾನು ಮಾಡ್ತಾ ಇದ್ದೀನಿ. ಸೊ ಯೂಶ್ವಲಿ ನಾನು ಹೋಮ್ ರೆಮಿಡೀಸ್ನ ಕೊಡ್ತೀನಿ, ಅದರಿಂದ ಸ್ಕಿನ್ದು ಪ್ರಾಬ್ಲಮ್ ಏನೇ ಇದ್ರೂ ಅದನ್ನು ರಿಡ್ ಆಫ್ ಮಾಡ್ಕೊಳ್ಳಿಕ್ಕೆ ಮಾಡ್ತೀನಿ. ಬಟ್ ತುಂಬ ಜನ ಕೇಳಿದುಂಟು, ಲೈಕ್ ಈಗ ನಾವು ಕಾಲೇಜು ಆಫೀಸ್ಗೆಲ್ಲ ಹೋಗ್ತಾ ಇದ್ದರೆ ಅದನ್ನು ಹಚ್ಕೊಂಡು ನಾವು ಹೋಗ್ಲಿಕ್ಕಾಗಲ್ಲ. ಸೊ ಹೇಗೆ ನೀವು ಸ್ಕಿನ್ನ ಮೇಂಟೈನ್ ಮಾಡ್ತೀರಾ, ಯಾವ ಸನ್ಸ್ಕ್ರೀನ್, ಯಾವ ಮಾಯ್ಶ್ಚರೈಸರು, ನಿಮ್ಮ ಡೇ ಕೇರ್, ನೈಟು ಬೇಕಿದ್ರೆ ನಾನು ಮಾಡ್ತೀನಿ, ಆಲ್ಮೋಸ್ಟ್ ಸೇಮ್ ಪ್ರಾಡಕ್ಟೇ ಇರುತ್ತೆ, ಬಟ್ ಸದ್ಯಕ್ಕೆ ಡೇ ಕೇರ್ದು ಮಾಡ್ತೀನಿ. ಸೊ ಏನು ಯೂಸ್ ಮಾಡ್ತೀರಾ ಡೇ ಕೇರ್ ಪ್ರಾಡಕ್ಟ್ಗೆ ಅಂತ. ಸೊ ಇದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ಬೋದು. Yeah, without any further delay let's get started to today's video. So first ನಾನು ಯೂಸ್ ಮಾಡೋದು ಡರ್ಮೋಕೋ ಎಂತ ಸ್ಯಾಲಿಸೈಕ್ಲಿಕ್ ಆಸ್ ಸ್ಯಾಲಿಸೈಕ್ಲಿಕ್ ಆ್ಯಸಿಡ್ ಮತ್ತು ನಯಾಸಿನಮೈಡ್ದು ಫೇಸ್ ವಾಶ್. ಇದರಲ್ಲಿ ಎರಡು ಕೂಡ ಆ್ಯಕ್ಟಿವ್ ಇರುತ್ತೆ, two percent salicylic acid, two percent niacinamide. ಇದು ಏನಕ್ಕೆ ಯೂಸ್ ಆಗುತ್ತೆ ಅಂತಂದರೆ, ನಮಗೆ ಪಿಂಪಲ್ಸ್ ಬರ್ ಪಿಂಪಲ್ಸ್ ಆಬ್ವಿಯಸ್ಲಿ ಬರುತ್ತೆ, because hormones change ಆದಾಗ ಅಥವಾ ಈ ಏಜಲ್ಲಿ ಬಂದೇ ಬರುತ್ತೆ. ಸೊ ಅಟ್ಲೀಸ್ಟ್ ಇದು ತಡೆಗಟ್ಟುತ್ತೆ. ಈ ಎರಡೂ ಇರೋದ್ರಿಂದ, ಎರಡು ಆ್ಯಕ್ಟಿವ್ಸ್ ಇರೋದ್ರಿಂದ, ಪವರ್ಸ್ ಆಫ್ ಟೂ ಆ್ಯಕ್ಟಿವ್ ಇರೋದ್ರಿಂದ ಇದು ನಮಗೆ ತಡೆಗಟ್ಟುತ್ತೆ. ಸೊ ಫಸ್ಟು ಯಾವತ್ತೂ ನಾವು ಏನೇ ಹಚ್ಚಿದ್ರೂ ಕ್ಲೀನಾಗಿ ಫೇಸ್ ವಾಶ್ ಮಾಡಬೇಕು. ನನ್ನ ಕ್ಲೀನ್ ನನ್ನ ಫೇಸ್ ಫುಲ್ ಕ್ಲೀನ್ ಇದೆ, ಏನೂ ಸಹ ನಾನು ಹಚ್ಚಿಲ್ಲ. ಸೊ ಯಾ, ಈ ಫೇಸ್ ವಾಶನ್ನ ನಾನು ಯೂಸ್ ಮಾಡ್ತೀನಿ. ಇದು ಬಂದು it is cost of two fifty rupees, eighty M L ಬರುತ್ತೆ. ನಿಮ್ಗೆ ಜಾಸ್ತಿ ಎಮ್ ಎಲ್ಲು ಇದೆ, ಸೊ ಅದನ್ನು ಯೂಸ್ ಮಾಡ್ಬೋದು. It is eighty M L. And ನನಗೆ ಇದು ಒನ್ ಮಂತ್ ಆರಾಮ್ಸೆ ಬರುತ್ತೆ. ಲೈಕ್ ಬೆಳಗ್ಗೆ ಸಂಜೆ ಎರಡು ಯೂಸ್ ಮಾಡ್ತೀನಿ, ಒನ್ ಮಂತ್ ಆರಾಮ್ಸೆ ಬರುತ್ತೆ. It is the cost of two fifty rupees. ಇದರಲ್ಲಿ ನೀಟಾಗಿ ಜಂಟಲಾಗಿ ಫೇಸ್ ವಾಶ್ ಮಾಡ್ಕೋತೀನಿ. ಇದನ್ನು ನೀವು ತುಂಬ ತೊಗೋಬೇಕಂದ್ರೆ ಒಂದು ಸ್ವಲ್ಪ ತೊಗೊಂಡ್ರೆ ಸಾಕು. ಸೊ ಯಾ, ಇದು ಫಸ್ಟು ನಾನು ಫೇಸ್ ವಾಶ್ ಯೂಸ್ ಮಾಡೋದು. ಫೇಸ್ ವಾಶ್ ಮಾಡ್ತಿದ್ದಂಗೆ ನಾನು ನೆಕ್ಸ್ಟ್ ಏನು ಯೂಸ್ ಮಾಡ್ತೀನಿ ಅಂದರೆ ಎಂತ ಡಿಕನ್ಸ್ಟ್ರಕ್ಟ್ ಅವ್ರದ್ದು ವೈಟಮಿನ್ ಸಿ ಸಿರಮ್. ಸೊ ನಾನು ಟು ಬಿ ರಿಯಲಿ ಹಾನೆಸ್ಟ್ ನನಗೆ ಹೇಳಬೇಕಂದ್ರೆ ತುಂಬ ದಿನದಿಂದ ನಾನೇನು ಯೂಸ್ ಮಾಡ್ತಾಯಿಲ್ಲ, ಇವಾಗಷ್ಟೇ ತೊಗೊಂಡಿದ್ದೀನಿ. ಆ್ಯಂಡ್ ಡೈಲಿ ಸಹ ನಾನು ಯೂಸ್ ಮಾಡಲ್ಲ, ಯಾಕಂದರೆ ನಂದು ಸ್ವಲ್ಪ ಆ್ಯಕ್ನಿ ಎಲ್ಲ ಬರ್ತಾ ಇರೋದ್ರಿಂದ ವೈಟಮಿನ್ ಸಿ ಸಿರಮು ನೀವೇನಾದರೂ ಹಾಕಿದ್ರೆ ಆ್ಯಕ್ನಿಗಳು ಬರೋ ಚಾನ್ಸಸ್ ಇರುತ್ತೆ. I mean acne already ಇದ್ದು ಹಾಕಿದ್ರೆ ಜಾಸ್ತಿ ಸ್ಪ್ರೆಡ್ ಆಗುತ್ತೆ. ಸೊ ಆ್ಯಕ್ನಿ ಇರೋರು ಡೆಫಿನೆಟ್ಲಿ ವೈಟಮಿನ್ ಸಿ ಸಿರಮ್ಗೆ ಹೋಗಬೇಡಿ. This is my recommendation. ಯಾರಿಗೆ ಇಲ್ಲ ಎಂಥ ಪಿಂಪಲ್ಸ್ ಆಗಲಿ ಆ್ಯಕ್ನಿಗಳಿಲ್ಲ ಅಂತಂದರೆ they can use. ಇದು ಏನಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ನಮ್ಮ ಫೇಸಲ್ಲಿ ಟ್ಯಾನ್ ಇರೋದ್ರಿಂದ ಅದು ಹೋಗುತ್ತೆ. ನಾನು ಇವಾಗ ರೀಸೆಂಟಾಗಿ ಬೈ ಮಾಡಿರೋದು. ಆ್ಯಂಡ್ ಯಾ, ನನಗೆ ವರ್ಕ್ ಆಗ್ತಾಯಿದೆ, ಸ್ವಲ್ಪ ಸ್ವಲ್ಪ ಆಗ್ತಾಯಿದೆ. ನನ್ನ ಸ್ಕಿನ್ ಕಲರ್ ನಾರ್ಮಲಾಗಿ ನೀವು ನೋಡ್ಬೋದು ಇದೇ ಇರೋದ್ರಿಂದ. ಸೊ ಡಿಫ್ರೆನ್ಸ್ ಅಷ್ಟು ಗೊತ್ತಾಗಲ್ಲ, ಬಟ್ ಯಾ ಟ್ಯಾನ್ ಹೋಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ ಆ್ಯಂಡ್ ಹೋಗ್ತಾ ಇದೆ. ಸೊ ಯಾ, ಕಂಪೇರಿಟಿವ್ಲಿ ನಾನು ನೋಡಿರೋ ಪ್ರಕಾರ ಇದು ಫೆರಲಿಕ್ ಆ್ಯಸಿಡ್ ಇರೋದ್ರಿಂದ ತುಂಬ ಹೆಲ್ಪ್ ಮಾಡುತ್ತೆ. Zero point five percent ferulic acid ಇದೆ, ಟೆನ್ ಪರ್ಸೆಂಟು ವೈಟಮಿನ್ ಸಿ ಇದೆ. ಸೊ ಇದು ಟ್ವೆಂಟಿ ಎಮ್ ಎಲ್ಗೆ ನಾನು ಅರೌಂಡ್ ಅಯ್ಯ ಫೋರ್ ಹಂಡ್ರೆಡ್ ಕೊಟ್ಟಿದ್ದೆ ಅನ್ಸುತ್ತೆ. Twenty M L twenty M L ನಿಮಗೆ ಒಂದೂವರೆ ತಿಂಗಳು ಬರುತ್ತೆ ಆರಾಮ್ಸೆ. ಸೊ ಏನೂ ಇಲ್ಲ, ನೀವು ಇದನ್ನು ಒಂದು ನಾಲ್ಕು ಡ್ರಾಪ್, ನಾಲ್ಕು ಬೇಡ, ಒಂದು ಎರಡರಿಂದ ಮೂರು ಡ್ರಾಪ್ ಹಾಕೊಳ್ಳಿ. ನಾನು ಕೈಗೆ ಹಾಕಲ್ಲ, ಡೈರೆಕ್ಟ್ ಫೇಸಿಗೆ ಹಾಕ್ತೀನಿ ನಿಮಗೆ. ಯಾ ನೋಡಿ, ಇಷ್ಟೇ ಹಾಕಿ. ಒಂದೊಂದು ಸತಿ ಏನು ಮಾಡ್ತೀನಿ ನಾನು, ಹಣೆಗೆ ಹಾಕಿದ್ರೆ ಕಣ್ಣಿಗೆಲ್ಲ ಹರ್ಕೊಬಂದ್ಬಿಡುತ್ತೆ. ಸೊ ಹೀಗೆ ಉಜ್ಬೇಕಂತ ಏನಿಲ್ಲ. ಸೊ ಡಾರ್ಕ್ ಸರ್ಕಲ್ ಇರೋದ್ರಿಂದ ಇಲ್ಲಿಗೂ ಹಾಕ್ತೀನಿ ಬೆಳಿಗ್ಗೆ ರೂಟೀನ್ಗೆ. ಯಾ ಸೊ ಇದಾಗಿರುತ್ತೆ. ಇದನ್ನು ನೀವು ಹಾಗೆ ಎಷ್ಟು ಒಂದು ಎರಡು ನಿಮಿಷ ಆದರೂ ಬಿಡಬೇಕು, ಅದು ಡ್ರೈ ಆಗಬೇಕು. ನೀವು ಹಾಗೆ ಏನೂ ಅಪ್ಲೈ ಮಾಡಬಾರ್ದು. ಸೊ ಇದು ವೈಟಮಿನ್ ಸಿ ಬಂದುಬಿಟ್ಟು ಸ್ಟ್ರಾಂಗ್ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಸೊ ಹಾಗೆ ಯೂಸ್ ಮಾಡಬಾರ್ದು. ನಾನು ಟೂ ಮಿನಿಟ್ಸ್ ಅದು ಡ್ರೈ ಆದಮೇಲೆ ಸಿಗ್ತೀನಿ. So yeah next vitamin C serum ಆದ ತಕ್ಷಣ ನಾನು ಎಮೋಲಿಂದು ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ತೀನಿ. ಇದು ತುಂಬ ದಿನ ಬರುತ್ತೆ guys. It is cost of three hundred rupees ಅಷ್ಟೇ. ಸೊ ಆಲ್ಮೋಸ್ಟ್ ನಿಮಗೆ ತ್ರೀ ಮಂತ್ಸ್ ಬರುತ್ತೆ. ನೋಡಿ, ನಂದು ಆಲ್ಮೋಸ್ಟ್ ಲೈಕ್ ಒಂದು ಟೂ ಮಂತ್ಸ್ ಆಗಿದೆ. ಸೊ ಇದು ನಾನು ಫಸ್ಟು ಆ್ಯಕ್ಚುಲಿ ಭಯ ಪಡ್ಕೊಂಡು ಯೂಸ್ ಮಾಡ್ತಾ ಇರಲಿಲ್ಲ, ಹಾನೆಸ್ಟಾಗಿ ಹೇಳ್ಬೇಕಂತಂದರೆ. ನಂದು ಎನ್ಮೋಸ್ ಅಂತ ಇನ್ನೊಂದಿತ್ತು, ಅದನ್ನು ಯೂಸ್ ಮಾಡ್ತಾ ಇದ್ದೆ. But I wanted to switch because ಅದು ನಂಗೆ ಆಯಿಲ್ ಆಯಿಲಿ ಅನಿಸ್ತಾ ಇತ್ತು. I wanted to switch. So ನಾನು ಎಮೋಲಿನ್ಗೆ ಹೋದೆ, ಕಾಣ್ತಾ ಇದೆ ಅನಿಸುತ್ತೆ ಪ್ರಾಡಕ್ಟ್. ಎಮೋಲಿನ್ಗೆ ಹೋದೆ. ನನಗೆ ಪರ್ಸ್ನಲ್ ಫೇವ್ರೇಟ್ ಆಯಿತು ಮಾಯ್ಶ್ಚರೈಸರ್ ಇದು. Because ನಂದು ಬಂದು ಈ ಕಡೆ ಆಯಿಲ್ ಸ್ಕಿನ್ ಅಲ್ಲ, ಈ ಕಡೆ ಡ್ರೈ ಸ್ಕಿನ್ ಅಲ್ಲ, it's my combination skin ಅಂತ ಹೇಳ್ಬೋದು. ಸೊ ಕಾಂಬಿನೇಷನ್ ಮತ್ತು ಡ್ರೈ ಸ್ಕಿನ್ನಿಗೆ ಇದು ಬೆಸ್ಟ್ ಫಾರ್ಮುಲಾ ಅಂತ ಹೇಳ್ಬೋದು. ಇದನ್ನ ಏನು ಮಾಡ್ತೀನಿ ನಾನು, ಒಂದಿಷ್ಟು ತೊಗೋತೀನಿ. ಲೈಕ್ ನಮ್ಮ ಫೇಸಿಗೆ ಎಷ್ಟು ಬೇಕೋ ಅಷ್ಟು ಬೇಕು ಅಷ್ಟು ತೊಗೋತೀನಿ ನಾನು. ಯಾ ಇಷ್ಟು ತೊಗೋತೀನಿ. ಇಷ್ಟು ತೊಗೊಂಡು ನಾನು ಮಾಯ್ಶ್ಚರೈಸರ್ ಹಾಕ್ತೀನಿ. ಮಾಯ್ಶ್ಚರೈಸರ್ is must ಅಂತ ನಾನು ಹೇಳ್ತೀನಿ. ಆಮೇಲೆ ವೈಟಮಿನ್ ಸಿ ಸಿರಮು ನೀವು ಮಾರ್ನಿಂಗ್ ಯೂಸ್ ಮಾಡಿದ್ರೆ ಬೆಸ್ಟ್ ರಿಸಲ್ಟು ಹೌದು. ಬಟ್ ವೈಟಮಿನ್ ಸಿ ಸಿರಮ್ ಹಾಕಾದ್ಮೇಲೆ ನೀವು ಬಿಸಿಲಿಗೆ ಹೋಗಬಾರ್ದು. ಬಿಸಿಲಿಗೆ ಹೋಗ್ತಿದ್ದೀರಾ ಅಂದರೆ ಪ್ರಿಯೋರ್ ಆಗಿ ಸನ್ಸ್ಕ್ರೀನ್ ಹಾಕೋಬೇಕು. ಸನ್ಸ್ಕ್ರೀನ್ is must, ಓಕೆನಾ? ಯಾ ಸೊ ಇದು ನಿಮಗೆ ಇದು ಸಹ ಯಾವುದೇ ಪ್ರಾಡಕ್ಟ್ನ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ you have to give one minute of the gap. One minute gap ಕೊಡಿ. ಎಲ್ಲ ತರ್ಟಿ ಸೆಕೆಂಡ್ ಅಂತ ಹೇಳ್ತಾರೆ, but I will prefer one minute to two minute gap, ಓಕೆನಾ? ಸೊ ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅಂದರೆ ಬೆಟರ್ ನಿಮ್ಮ ಈ ಸ್ಕಿನ್ ಕೇರ್ ರುಟೀನ್ನ ಏನು ಮಾಡ್ತೀರಾ, ಒನ್ ಅವರ್ ಮುಂಚೆನೇ ಸ್ಟಾರ್ಟ್ ಮಾಡಿ. I mean one hour ಬೇಡ, ಒಂದು half an hour half an hour ಮುಂಚೆನೇ ಇದು ಮಾಡಿ. Because ನೀವು ಏನು ಸನ್ಸ್ಕ್ರೀನ್ ಹಾಕ್ತಾ ಇದ್ದೀರಾ ಅಂದರೆ ಹಾಫ್ ಆನ್ ಅವರ್ ಮುಂಚೆನೇ ಹಾಕೊಂಡು ಹೋಗ್ಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾ ಇದು ಒಣಗಬೇಕು. ಸೊ ಗೈಸ್, ಮಾಯ್ಶ್ಚರೈ ಮಾಯ್ಶ್ಚರೈಸರ್ ಆಗ್ತಿದ್ದಂಗೆ ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕು. ನಾನು ಹೇಳ್ದಂಗೆ ವೈಟಮಿನ್ ಸಿ ಸಿರಮ್ ಅಂತಲ್ಲ, ನೀವು ಯಾವುದೇ ಸಿರಮ್ ಯೂಸ್ ಮಾಡಿದ್ರು ಸನ್ಸ್ಕ್ರೀನ್ is must. So ನನ್ನ ಪ್ರೆಸೆಂಟ್ ಫೇವ್ರೆಟ್ ಆ್ಯಂಡ್ ನನ್ನ ಫೇವ್ರೆಟ್ ನಾನು ಬಂದುಬಿಟ್ಟು ಡರ್ಮಾಕೋದು ತುಂಬ ವರ್ಷಗಳಿಂದ, I mean like sunscreen ನಾನು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೆ ನಾನು ಒಂದು ತ್ರೀ ಇಯರ್ಸ್ ಹಿಂದೆ. ಸೊ ಫಸ್ಟು ಅಷ್ಟು ನಾಲೆಜ್ ಇರ್ತಾ ಇರಲಿಲ್ಲ. ನೈಟ್ರೋಜನ್ ಒಂದು ಸನ್ ಬ್ಲಾಕ್ನ ಯೂಸ್ ಮಾಡ್ತಾ ಇದ್ದೆ. ಸೊ ಯಾ ಅದು ಚೆನ್ನಾಗಿತ್ತು, ಬಿಗಿನರ್ ಫ್ರೆಂಡ್ಲಿ ಅದು ಅದು ಚೆನ್ನಾಗಿತ್ತು. ಬಟ್ ಅದಾದಮೇಲೆ when I got to know about the sunscreen value, then I switched to Dermaco.
ಓಕೆನಾ? ಸೊ ಇದರಲ್ಲಿ ಪೋರ್ ಮಿನಿಮೈಸಿಂಗ್ ಇದೆ, ಮತ್ತು ಹೈಲುರಾನಿಕ್ ಆ್ಯಸಿಡ್ ಇದೆ. ಸೊ ನಾನು ಎಲ್ಲನೂ ಯೂಸ್ ಮಾಡ್ತಾ ಇರ್ತೀನಿ. ಸೊ ಲಾಸ್ಟ್ ಟೈಮ್ ಅದನ್ನು ತೊಗೊಂಡಿದ್ದೆ ಅಂದ್ಬಿಟ್ಟು ಈ ಸತಿ ಇದನ್ನು ತೊಗೊಂಡಿದ್ದೀನಿ. ಸೊ ಡರ್ಮಾಕೋದು ಸನ್ಸ್ಕ್ರೀನ್ನ ಯೂಸ್ ಮಾಡಿ. ಇದು ಆಲ್ ಸ್ಕಿನ್ ಟೈಪಿಗೆ. It is cost of around five fifty five fifty around five five hundred to five fifty. I forgot the price, but ಅಷ್ಟೇ. ನಾನು ರೀಸೆಂಟಾಗೂ ತೊಗೊಳಕ್ಕೆ ಆರ್ಡ್ರ್ ಮಾಡ್ತಿದ್ದೆ. ಸೊ ಅದು ಅಷ್ಟೇ ಆಗಿರುತ್ತೆ, ಫೈವ್ ಫಿಫ್ಟಿ. ಸೊ ಇದು ತುಂಬ ಚೆನ್ನಾಗಿದೆ ಗೈಸ್. ನನಗೆ ಗೊತ್ತಿಲ್ಲ ಬೇರೆಯವ್ರಿಗೆ ಹೆಂಗೆ ಸೂಟ್ ಆಯಿತು ಏನೋ ಅಂತ, ಬಟ್ ನನಗೆ ಪರ್ಸ್ನಲ್ ಆಗಿ ತುಂಬ ಸೂಟ್ ಆಯಿತು. ಸನ್ಸ್ಕ್ರೀನ್ ಇಲ್ಲ ಈಗ ನಾನು ಈಚೆನೇ ಹೋಗಲ್ಲ ಆ್ಯಕ್ಚುಲಿ. ಸೊ ಸನ್ಸ್ಕ್ರೀನ್ ತುಂಬಾ ಹೆಲ್ಪ್ ಆಯಿತು. ಅದಾದಮೇಲೆ ನನಗೆ ರೀಸೆಂಟಾಗಿ ಅಕ್ವಾಲಾಜಿಕ ಫೇವ್ರೇಟ್ ಆಗಿದೆ. ಇದನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ನಂದು ಎರಡನೇದು, ಒಂದು ಅಲ್ಲೇ ಖಾಲಿಯಾಗಿ ಬಿದ್ದಿದೆ. ಸೊ ಇದು ಕೂಡ ಫಿಫ್ಟಿ ಪ್ಲಸ್ ಇದೆ, ಓಕೆನಾ? U V A, U V B ಇದು ವಾಟರ್ ಮೆಲನಿಂದ ಮಾಡಿರ್ತಾರೆ. ಆ್ಯಂಡ್ ನಯಾಸಿನಮೈಡ್ ಕೂಡ ಇನ್ಕ್ಲೂಡ್ ಆಗಿದೆ. ನಯಾಸಿನಮೈಡ್ ಇನ್ಕ್ಲೂಡ್ ಆಗಿದೆ ಅಂದರೆ ನಮ್ಮ ಮಾರ್ಕ್ಸ್ಗಳನ್ನ ಫೇಡ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ರೇಡಿಯನ್ಸ್ ಇದು ನೋಡ್ಕೊಳ್ಳಿ ಇನ್ನೊಂದ್ಸತಿ, ಇದರಲ್ಲಿ ತುಂಬ ಇದೆ. ಸೊ ನಾನು ಇದು ಮಾಡೋದು ಇದು, ಓ ನಿಮಗೆ ಕಾಣ್ತಾ ಇಲ್ಲ ಅನ್ಸುತ್ತೆ. ಸೊ ಇದು ಬಂದು Radiance D V sunscreen, watermelon plus niacinamide, ಓಕೆನಾ? So S P F fifty ಇದೆ. It is cost of five ninety nine ಅಂತ ಇಲ್ಲಿ ಹಾಕಿದೆ, but I got it for four hundred I guess. ನನ್ನ ನಾನ್ನೂರು ರೂಪಾಯಿಗೇನೋ ಸಿಕ್ತು ನೈಕಾಲ್ಲಿ. ಮೇ ಬಿ ಸೇಲ್ ಇದ್ದಾಗ ತೊಗೊಂಡೇನೋ ಗೊತ್ತಿಲ್ಲ, ನೆನಪಿಲ್ಲ. So four hundred rupees, four hundred four hundred ಅನಿಸುತ್ತೆ. Yeah, four hundred rupees, eighty gram ಇದು. ಇದು ಕೂಡ ಆರಾಮ್ಸೆ ನಿಮಗೆ ಒಂದು ಎರಡು ತಿಂಗಳು ಬರುತ್ತೆ. ಸೊ ಎರಡು ಸನ್ಸ್ಕ್ರೀನ್ ನಾನು ಯಾವ್ದು ಕೈಗೆ ಸಿಗುತ್ತೆ ಅದನ್ನು ಯೂಸ್ ಮಾಡ್ತೀನಿ, because two also my personal favourite. ನನಗೆ ಚೆನ್ನಾಗಿ ಸೂಟ್ ಆಗಿದೆ ಆ್ಯಂಡ್ ತುಂಬ ಚೆನ್ನಾಗಿದೆ. ಸೊ ಸನ್ಸ್ಕ್ರೀನ್ನ ನೀವು ಯೂಸ್ ಮಾಡಬೇಕು. ಸೊ ನಾನು ಇವಾಗ ಸದ್ಯಕ್ಕೆ ಡರ್ಮಾಕೋ ಹಾಕ್ತೀನಿ. ಮತ್ತು ಏನು ಗೊತ್ತಾ, ವೈಟ್ ಕಾಸ್ಟ್ ಉಳ್ಕೊಳ್ಳಲ್ಲ ತುಂಬ. ನಾನು ಸ್ವಲ್ಪನೇ ಹಾಕ್ತೀನಿ, because ನಾನು ಇವಾಗ ಮನೇಲೇ ಇರೋದ್ರಿಂದ ತುಂಬ ಅವಶ್ಯಕತೆ ಇರಲ್ಲ. Because ಬಿಸಿಲಿಗೆಲ್ಲ ನಾವು ಹೋಗಲ್ಲ ಅಲ್ವಾ, ಸೊ ತುಂಬ ಅವಶ್ಯಕತೆ ಇರಲ್ಲ. ಸೊ ನಾನು ಸ್ವಲ್ಪನೇ ಹಾಕ್ತೀನಿ ಈಗ ಸದ್ಯಕ್ಕೆ. ಸೊ ನಾನು ಆ್ಯಕ್ಚುಲಿ ಮನೇಲಿದ್ದಾಗ ಎಸ್ ಪಿ ಎಫ್ ತರ್ಟಿದು ನಾನು ಹುಡುಕ್ತಾ ಇದ್ದೀನಿ, ಇನ್ನೂ ರಿಸರ್ಚ್ ಮಾಡ್ತಾ ಇದ್ದೀನಿ ಯಾವ್ದು ಚೆನ್ನಾಗಿರುತ್ತೆ ಅಂತ, ಎಸ್ ಪಿ ಎಫ್ ತರ್ಟಿ ಸಾಕಂತ. But still I am not getting it. So yeah, let me take time, ಒಂದು ಸ್ವಲ್ಪ ಟೈಮ್ ತೊಗೊಂಡು ನಾನು ಸರ್ಚ್ ಮಾಡ್ತೀನಿ. Yeah, that's how sunscreen it is. So ನೀವು ನೋಡ್ಬೋದು ಸ್ಟಾರ್ಟಿಂಗಲ್ಲಿ ಎಷ್ಟು ಗ್ಲೋ ಆಗಲಿಕ್ಕೆ ನನಗೆ ಸ್ಟಾರ್ಟ್ ಆಯಿತು ಅಂತ. ಸೊ ಇಷ್ಟೇ ಇರುತ್ತೆ. ಇದನ್ನೆಲ್ಲರೂ ಮೇಕಪ್ ಅಂದ್ಕೊಂಡ್ರೆ ನೀವು ದಡ್ರು ಅಂತ ನಾನು ಹೇಳ್ತೀನಿ. ಇದು ಮೇಕಪ್ ಅಲ್ಲ, ಇದು skin care routine. So daily essential thing. Makeup ಅಂದರೆ ಫೌಂಡೇಶನ್, ಕನ್ಸೀಲರ್, ಹಾಳು ಮೂಳು ಇರುತ್ತಲ್ಲ, ಅದನ್ನು ಮೇಕಪ್ ಅಂತಾರೆ, which I don't prefer, I not use, ಆಯಿತಾ? ಸೊ ರೆಗ್ ಆನ್ ಡೈಲಿ ಬೇಸಿಸ್ ನಾನು ಅದನ್ನೆಲ್ಲ ಯೂಸ್ ಮಾಡಲ್ಲ. ಏನಾದ್ರು ಫಂಕ್ಷನ್ ಇದ್ದರೆ ಅಕ್ಕ ಫೋರ್ಸ್ ಮಾಡಿದರೆ ಮಾತ್ರ ನಾನು ಯೂಸ್ ಮಾಡ್ತೀನಿ, ನನ್ನ ಅಕ್ಕ. ಸೊ ಇದಾಗಿತ್ತು ಇಷ್ಟು ನನ್ನ Skin Care Routine ಆಗಿರುತ್ತೆ. ಇದ್ರ ಜೊತೆಗೆ ನಾನು ಲಿಪ್ ಬಾಮ್ಗಳನ್ನ ಯೂಸ್ ಮಾಡ್ತೀನಿ. ಓ, ನಾನು ಅಲ್ಲಿ ತರೋದನ್ನ ಮರ್ತ್ಬಿಟ್ಟೆ. ಸೊ ಎರಡು ಒಂದು ನನಗೆ ಬೇಬಿ ಲಿಪ್ ಬಾಮ್ ಇದೆ, ಒಂದು ಹಿ ಹಿಮಾಲಯ ಯೂಸ್ ಮಾಡ್ತೀನಿ ಆ್ಯಂಡ್ ಬೇಬಿ ಲಿಪ್ ಬಾಮ್ ಇದೆ, ಇನ್ನೊಂದು ಎಸ್ ಪಿ ಎಫ್ ತರ್ಟಿ ಇದೆ, ಡಾಟ್ ಆ್ಯಂಡ್ ಕೀ ಇದೆ. ಡಾಟ್ ಆ್ಯಂಡ್ ಕೀದು ಚೆನ್ನಾಗಿದೆ. ನಾನು ಡಾಟ್ ಆ್ಯಂಡ್ ಕೀ ಇದು ಖಾಲಿ ಆಗಿದೆ, ಆರ್ಡ್ರ್ ಮಾಡಬೇಕು.
ಇಷ್ಟೇ ಆಗಿರುತ್ತೆ. ಹೀಗೆ ನಾನು ಹೋಗೋದು ಡೈಲಿ ಕಾಲೇಜಿಗಾಗಲಿ ಎಲ್ಲಿಗಾಗಲಿ. ಅದಾದಮೇಲೆ ಒಂದೊಂದು ಸತಿ ನನಗೆ ಇಷ್ಟ ಆಯಿತು ಅಂತಂದರೆ ಲಿಪ್ಸ್ಟಿಕ್ಗಳನ್ನ ಹಾಕ್ತೀನಿ. ತುಂಬ ಲಿಪ್ಸ್ಟಿಕ್ ಇದೆ, ಸದ್ಯಕ್ಕೆ ಎರಡು ತೋರಿಸ್ತೀನಿ ನಾನು. ಇದು ನನ್ನ ಫೇವ್ರೇಟ್ ಅಂತ ಹೇಳ್ಬೋದು, because ನನ್ನ ಸ್ಕಿನ್ ಟೋನಿಗೆ ಸೂಟ್ ಆಗುತ್ತೆ. ನನಗೆ ಲೈಕ್ ಈ ರೆಡ್ಡು ಆ ಶೇಡೆಲ್ಲ ಇಷ್ಟ ಆಗಲ್ಲ, ನನಗೆ ನ್ಯೂಡ್ ಶೇಡ್ಗಳಿಂತ ನ್ಯೂಡ್ ಶೇಡ್ಗಳು ಇಷ್ಟ ಆಗುತ್ತೆ. ಚೆನ್ನಾಗಿದೆ ಅದು ಆ್ಯಕ್ಚುಲಿ. ತುಂಬ ಲಿಪ್ಸ್ಟಿಕ್ ಇದೆ, ಸೊ ಎಲ್ಲನೂ ನಾನು ತಂದು ತೋರಿಸಿಲ್ಲ. ಅದಾದಮೇಲೆ ಗಾಯ್ಸ್, ಪಿಂಪಲ್ಸ್ ಒಬ್ಬೊಬ್ರಿಗೆ ಬರುತ್ತೆ. ಪಿಂಪಲ್ಸ್ ಬಂತು ಅಂತಂದರೆ there are different kind of pimples, okay? So home remedies ಜೊತೆಗೆ ನಾನು ಮಲ್ಕೋಬೇಕಾದ್ರೆ ಮಲ್ಕೋಬೇಕಿದ್ರೆ in the sense one hour ಅಷ್ಟೇ ಇದನ್ನು ಯೂಸ್ ಮಾಡ್ತೀನಿ. It is benzoyl peroxide two point five two point five percent benzoyl peroxide. I hope ಕಾಣ್ತಾ ಇದೆ. ಇದೇನಾದ್ರು ಒಂದು ಪಿಂಚಿ ಒಂದು ಪಿಂಚ್ ತೊಗೋತೀನಿ, ಪಿಂಚ್ ತೊಗೊಂಡು ಹಾಕ್ತೀನಿ, ಒನ್ ಅವರ್ ಆದಮೇಲೆ ವಾಶ್ ಆಫ್ ಮಾಡ್ತೀನಿ ಅಷ್ಟೇ. ಸೊ ಇದೊಂದು ನಾನು ಯೂಸ್ ಮಾಡ್ತೀನಿ. ಇನ್ನೊಂದು ನಯಕೋಟಿನ್ ಅಂತ ಒಂದು ಜೆಲ್ ಇದೆ, ಅದು ಖಾಲಿ ಆಗಿದೆ ಆ್ಯಕ್ಚುಲಿ, ತೊಗೋಬೇಕು, ಅದು ಚೆನ್ನಾಗಿದೆ, ಅದೊಂದನ್ನು ಯೂಸ್ ಮಾಡ್ತೀನಿ. And dark circle dark circle ಅಂತ ಬಂದರೆ ಹೋಮ್ ರೆಮಿಡೀಸ್ ಜೊತೆಗೆ ಬೆಳಗ್ಗೆ ಟೈಮ್ ನಾನು ಹೊರಗಡೆ ಹೋಗಬೇಕಿದ್ರೆ ಇವೆರಡು, ಓಕೆನಾ? ಸೊ ಇದನ್ನು ಯೂಶ್ವಲಿ ನೈಟ್ ಯೂಸ್ ಮಾಡ್ತೀನಿ, because ನಾವೀಗ ಪ್ಯಾಕ್ ಎಲ್ಲ ನಾವು ಹತ್ತು ನಿಮಿಷ ಹಾಕ್ಬಿಟ್ಟು ರಿಮೂವ್ ಮಾಡಿಬಿಡ್ತೀವಿ. ಸೊ ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ ಅಂತಂದರೆ ಇದನ್ನು ನೈಟ್ ಟೈಮ್ ಯೂಸ್ ಮಾಡ್ತೀನಿ. ಇದು ಮಾರ್ನಿಂಗ್ ನಾನು ಕಾಲೇಜ್ ಹೋಗಬೇಕಾದ್ರೆ ಯೂಸ್ ಮಾಡ್ತೀನಿ. ಇದು ನನಗೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ದು ತುಂಬ ಮಂತ್ ಅಗೋ. ಆ್ಯಂಡ್ ಇದು ಒಂದೇ ಟೈಮ್ ಯೂಸ್ ಮಾಡಿದ್ರು ನಂಗೆ ತುಂಬ ಬಂದಿದೆ. It is cost of six hundred rupees, fifteen gram ಅಷ್ಟೇ ಇರುತ್ತೆ. So it is some reasonable ಅಂತ ಹೇಳ್ಬೋದು. ಇದು ತ್ರೀ ಫಿಫ್ಟಿ ರುಪೀಸ್ ಇದೆ, ತ್ರೀ ಫಿಫ್ಟಿ ರುಪೀಸ್ ಇದಕ್ಕೆ. ಆ್ಯಂಡ್ ಇದೆಷ್ಟು ಗ್ರಾಮ್ ಇದೆ? ಇದು fifteen M L fifteen M L ಇದೆ. ಇಷ್ಟು ಯೂಸ್ ಮಾಡ್ತೀನಿ. ಸೊ ಇದಾದಮೇಲೆ ನಾನು ಬಾಡಿ ಲೋಷನ್ನ ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. In the last last part ಇದನ್ನ ಯೂಸ್ ಮಾಡೋದು ನಾನು. ತುಂಬ ಚೆನ್ನಾಗಿದೆ ಗಾಯ್ಸ್. ಆ್ಯಕ್ಚುಲಿ ಸ್ವಿಚ್ ಆಗಬೇಕು, ಬಟ್ ಇದು ಖಾಲಿ ಆಗಲಿ, ಆಮೇಲೆ ಬೇರೆ ಟ್ರೈ ಮಾಡ್ತೀನಿ. ಸೊ ಇದು ಎಸ್ ಪಿ ಎಫ್ ತರ್ಟಿ ಇದೆ, ಓಕೆನಾ? ಎಸ್ ಪಿ ಎಫ್ ತರ್ಟಿ ಇದೆ. ಇದಕ್ಕೆ U V A plus U V B protection ಇದೆ. ಸೊ ನೀವು ಹೆಂಗೆ ಗೊತ್ತಾ ಇದನ್ನು ಓಪನ್ ಮಾಡೋದು? ಹಿಂಗೆ ತೊಗೋಬೇಕು, ಅದಾದಮೇಲೆ ಇಲ್ಲಿ ಕಾಣ್ತಿದೆಯಲ್ಲ, ಇಲ್ಲೊಂಚೂರು ಪ್ರೆಸ್ ಮಾಡಬೇಕು, ಓಕೆನಾ? ನಾನು ಸ್ವಲ್ಪನೇ ಹಾಕೋತೀನಿ ಈಗ, ನಾನು ಆಲ್ರೆಡಿ ಹಾಕಿದ್ದೀನಿ ನಿಮಗೆ ತೋರ್ಸೋಕ್ಕೆ. ಸೊ ಯಾ, ಇದನ್ನು ಸ್ವಲ್ಪ ಹಾಕ್ಕೊಂಡು ಕೈಗೆ ಹಾಕೋಬೇಕು ಅಷ್ಟೆ. ಸೊ ಡೈಲಿ ನಾನು ಹೀಗೆ ಹೋಗ್ತೀನಿ, ಹೀಗೆ ಇನ್ the sense ಈ ಇಷ್ಟೇ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀನಿ. ಸೊ ಲಿಪ್ಸ್ಟಿಕ್ ನಾನು ಹೇಳ್ದಂಗೆ ಸ್ವಲ್ಪ ಮೂಡ್ ಏನಾದ್ರು ಇತ್ತಂದರೆ ಯಾವ್ದು ಯಾವ್ದು ಸಿಗುತ್ತೆ ಅದು ಹಿಂಗೆ ಟ್ಯಾಪ್ ಮಾಡ್ತೀನಿ. ಜಾಸ್ತಿ ಇಷ್ಟ ಆಗಲ್ಲ ನನಗೆ, ಟ್ಯಾಪ್ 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 ಇಷ್ಟೇ. Like this how I care my skin. ಇಷ್ಟೇ ಪ್ರಾಡಕ್ಟ್. ಆ್ಯಂಡ್ ಟ್ರಸ್ಟ್ ಮೀ, ಇದು ಎಲ್ಲ ಸ್ಕಿನ್ ಟೈಪಿಗೂ ಯೂಸ್ ಆಗೋದು. ಅದಲ್ಲದೆ ನಾನು I wanted to tell, ನನಗೆ ಬ್ರ್ಯಾಂಡ್ ಬಗ್ಗೆ ನಾನು ಏನು ಹೇಳಬೇಕಂತಲ್ಲ, ನಾನು ಇದೊಂದು ಟೋನರ್ ತೊಗೊಂಡಿದ್ದೆ, ಪೋರ್ಸ್ ಏನಾದರೂ ಇದ್ದರೆ ಹೋಗಲಿ ಅಂತ ಅಂದ್ಬಿಟ್ಟು, ದ ಮಾಮ್ಸ್ಕೋ ಅಂತ. ಬಟ್ ನನಗೆ ಇದು ವರ್ಕ್ ಆಗಲಿಲ್ಲ, ನಂಗೆ ಗೊತ್ತಿಲ್ಲ ಬೇರೆಯವ್ರಿಗೆ ವರ್ಕ್ ಆಗುತ್ತೋ ಏನೋ ಅಂತ. ನನಗೆ ಸ್ವಲ್ಪ ಬರ್ನಿಂಗ್ ಸೆನ್ಸೇಷನ್ ಆಯಿತು.
ಇದು ನಂಗೆ ವರ್ಕ್ ಆಗಲಿಲ್ಲ, ನಿಮಗೆ ವರ್ಕ್ ಆದರೆ ನೀವು ಯೂಸ್ ಮಾಡಿ, ಸ್ವಲ್ಪ ಪ್ಯಾಚ್ ಟೆಸ್ಟ್ ತೊಗೊಂಡು ಯೂಸ್ ಮಾಡಿ. ಸೊ ಅದು ಹಾಗೆ ಬಿಸಾಕಿದ್ದೀನಿ ಗೈಸ್, ಬೇಜಾರು, ದುಡ್ಡು ವೇಸ್ಟ್ ಅಂತ. ಸೊ ಏನು ಮಾಡಲಿಕ್ಕಾಗಲ್ಲ. ಸೊ ಇಷ್ಟ ಆಗಿತ್ತು ನನ್ನ ಸ್ಕಿನ್ ಕೇರ್ ರುಟೀನು. ಇದು ಬಂದು ಟೀನೇಜ್ ಅವರು ಅಥವಾ teenage like mid twenties twenties ಅವರು, ಟ್ವೆಂಟೀಸ್ ಆದಮೇಲೆ ಎಲ್ಲರೂ ಸಹ ಯೂಸ್ ಮಾಡ್ಬೋದು, ಬಾಯ್ಸ್ ಗರ್ಲ್ಸ್ ಎಲ್ಲರೂ ಸಹ ಯೂಸ್ ಮಾಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಹೊಸ ಥರ ವೀಡಿಯೋ. ಇನ್ನೂ ಏನಾದರೂ ವೀಡಿಯೋ ಬೇಕಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ಜೊತೆಗೆ ಸಿಗ್ತೀನಿ. Until then keep waiting, bye bye.